ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಂಗಮಯ್ಯ. ಓಂ ಶಾಂತಿ ಶಾಂತಿ ಶಾಂತಿ. ಕನ್ನಡದ ದೀವಿಗೆಯನ್ನ ಹಚ್ಚಿದಂತಹ ಎಲ್ಲ ವೇದಿಕೆ ಮೇಲೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ.
ಕನ್ಯಾಕುಮಾರಿ ಮಹೇ ನಮೋ ಸದಾ ವಾಮಹೇ ಕವಿಂ ಕವೀನಾಮವಸ್ತ್ರವಸ್ತರಂ ಜ್ಯೇಷ್ಠರಾಜ ಬ್ರಹ್ಮಣಃ ಬ್ರಹ್ಮಣಸ್ಪತಃ ಬ್ರಹ್ಮಣೇ ಸಾದಂ ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಶಿವಃ ಪ್ರಚೋದಯಾತ್. ನೀಲಕಂಠಾಯ ಮೃತ್ಯುಂಜಯಾಯ ದೇವತಾಯ ನಮಃ.
ಪೂಜಾಂ ಸಮರ್ಪಯಾಮಿ. ಓಂ ಗೌರೀರ್ನಿಮಾನ್ಯ ಸಲಿಲಾ ವಿಚಕ್ಷತೆ ದ್ವೇಕಪದೇ ದ್ವಿಪದೇ ಸಾ ಚತುಷ್ಪದೇ
ಅಷ್ಟಾಪದೇ ನೌಪದೇ ಪಂಚಪದೇ
ಸಹಸ್ರಾಕ್ಷರ ಪರವ್ಯೋಮನ್ನ ಶ್ರೀ ಮಾತೆ ಕನ್ನಡ ತಾಯಿ ಶ್ರೀ ಜೈ ಭುವನೇಶ್ವರಿ ದೇವಿಯೇ ನಮಃ. ಕರ್ಪೂರ ಮಂಗಳ ನೀರಾಜನಂ ಸಮರ್ಪಯಾಮಿ.
ಮಂಗಳಂ ನೀರಾಜನಂ ದರ್ಶಯಾಮಿ. ಪುಷ್ಮಾನ್ ಪ್ರಜಾಪಾ ಪುಷ್ಮಾನ್ ಭವತಿ ಚಂದ್ರಮಾ ಪುಷ್ಪಂ ಪುಷ್ಮಾನ್ ಭವತಿ ಯಾ ಏವಂ ವೇದ ಯೋ ವಾ ಆಯತನಂ ವೇದ ಆಯತನವಾನ್ ಭವತಿ. ನೀವು ಬನ್ನಿ ಇಲ್ಲಿ ಸರ್, ಇಲ್ಲಿ ನಿಂತ್ಕೊಳ್ಳಿ. ಹಾಕಿ ಸರ್.
ತಪಸ್ಸಿನ ರೀತಿಯಲ್ಲಿ ಯಾವುದೇ ಕ- ಯಾವುದೇ ಪ್ರತಿಫಲಾಪೇಕ್ಷೆಯ ನಿರೀಕ್ಷೆಗಳಿಲ್ಲದೆ ಸಮಾಜಕ್ಕಾಗಿ ತನ್ನನ್ನು ತಾನು ಸಮರ್ಪಿಸಿಕೊಂಡಿರ್ತಕ್ಕಂಥ ಒಂದು ನಿರುಪದ್ರವಿ ಮತ್ತು ಹತ್ತು ಹಲವು ಸಂಕಷ್ಟಗಳ ನಡುವೆಯೂ ಆತ್ಮಗೌರವವನ್ನು ಕಾಪಾಡಿಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಶ್ರೇಷ್ಠ ಸಮುದಾಯ ಇದ್ರೆ ಅದು ಶಿವಾರ್ಚಕ ಸಮುದಾಯ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಹೆಮ್ಮೆ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ನಾನು ಬಹಳ ಇಂಥದ್ದೇ ಒಂದು ವ್ಯವಸ್ಥೆ, ಹಿಂದೂ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ಈ ಸಣ್ಣ ಸಣ್ಣ ಸಮುದಾಯಗಳಿಗೆ ಸಾಮಾಜಿಕ ಭದ್ರತೆಯೂ ಇಲ್ಲ, ಆರ್ಥಿಕ ಸುರಕ್ಷತೆಯೂ ಇಲ್ಲ. ಈ ಕಡೆ ಮೀಸಲಾತಿ ಇದೆಯಾ ಅಂದ್ರೆ ಮೀಸಲಾತಿ ಇಲ್ಲ. ಆಯ್ತು, ನಮ್ಮ ಮಕ್ಕಳಿಗೆ ಏನಾದ್ರು ಶಿಕ್ಷಣ ಕೊಡಕ್ಕಾಗುವಷ್ಟು ಶಕ್ತಿ ಇದೆಯಾ ಅಂದ್ರೆ ಅದು ಇಲ್ಲ. ಹೋಗ್ಲಿ, ನಾವು ಪೂಜೆ ಮಾಡ್ಕೊಂಡಿದ್ದೀವಿ, ನಮ್ಗೊಂದ್ ಸ್ವಲ್ಪ ಜಮೀನು ನಿವೇಶನ ಏನಾರ ಐತೇನ್ರಿ, ಅದು ಇಲ್ಲ. ಹೇಗಾಗ್ಬಿಟ್ಟಿದೆ ಅಂದ್ರೆ, ನಾನು ಈ ಜಾತಿ ವ್ಯವಸ್ಥೆಯಲ್ಲಿ ಹೇಗೆ ಹೇಳ್ತೀನಿ ಅಂದ್ರೆ, ಈ ಸಂಘಟಿತ ಜಾತಿಗಳನ್ನೆಲ್ಲ ನಾನು ಆರ್ ಟಿ ಸಿ ಇರೋ ಲ್ಯಾಂಡ್ಸ್ ಅಂತೀನಿ. ಆರ್ ಟಿ ಸಿ ಇರೋ ಭೂಮಿ ಗೊತ್ತಲ್ಲ, ಅದಕ್ಕೆ ಮಾತ್ರ ವ್ಯಾಲ್ಯೂ. ಯಾವುದಕ್ಕೆ ಆರ್ ಟಿ ಸಿ ಇರಲ್ವೋ ಖರಾಬ್ ಲ್ಯಾಂಡ್ಗಳಿಗೆ ಹತ್ತು ಪೈಸೆ ಬೆಲೆನೂ ಇಲ್ಲ. ಈ ಸಣ್ಣ ಸಣ್ಣ ಜಾತಿಗಳೆಲ್ಲ ಈ ಖರಾಬ್ ಲ್ಯಾಂಡ್ಗಳಿದ್ದಂಗೆ ಉತ್ಕತಾರೆ, ಬೆಳ್ಕತಾರೆ, ಮಾರ್ಕತಾರೆ, ಲ್ಯಾಂಡ್ ಮಾತ್ರ ವ್ಯಾಲ್ಯೂ ಇಲ್ಲ. ಸೊ ಈ ಸಣ್ಣ ಸಮುದಾಯ ಪ್ರಜಾಪ್ರಭುತ್ವದ ಸಂವಿಧಾನ ಆಶ್ರಯದಲ್ಲಿ ತಾವು ಬದುಕು ಮಾಡ್ತಾ ಇದ್ದೀರಿ. ಮೊದಲನೇದಾಗಿ ಇದಕ್ಕೆ ಸಂಘಟನೆ ಕೊರತೆ. ಎಲ್ಲೋ ಅಪರೂಪಕ್ಕೆ ನಾವು ಸೇರ್ತೇವೆ. ಅಪರೂಪಕ್ಕೆ ಸೇರಿದಂತ ಸಂದರ್ಭದಲ್ಲೂ ಕೂಡ ಸೇರೋದೇ ಕಷ್ಟ. ಏನೋ ಒಂದು ನಿವೇದನೆ ಮಾಡ್ತೀವಿ ಅತಿಥಿಗಳ ಹತ್ರ ಬಂದಾಗ, ಅಲ್ಲಿಗೆಲ್ಲ ಮುಗಿದು ಹೋಗ್ತದೆ. ಅದರಿಂದ ನಿಮ್ಮ ಬೇಡಿಕೆಗಳು ತುಂಬಾ ಇದ್ದಾವೆ, ನಾನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಅದು ನಂತರದಲ್ಲಿ ತಾಯಂದ್ರು ಬಂದಿದ್ದಾರೆ, ನಂತರದಲ್ಲಿ ಮಾತನಾಡ್ತೀನಿ ಅಥವಾ ನಿಮ್ಮ ಜೊತೆ ದನಿಯಾಗಿ ನಿಲ್ತೀನಿ. ನಾನು ಬಹಳ ವರ್ಷದಿಂದ, ಬಹಳ ದಿನಗಳಿಂದ ರಾಜಕೀಯ ಕ್ಷೇತ್ರದಲ್ಲಿ ನಾನು ಕೂಡ ಅಂಥದ್ದೇ ಒಂದು ಸಮಾಜದಿಂದ ಬಂದಾಗಿ ಬಂದವನಾಗಿ ಈ ಸಮಾಜಗಳ ನೋವು, ತುಡಿತ, ದುಗುಡ, ದುಮ್ಮಾನ ಇವೆಲ್ಲವೂ ಗೊತ್ತಿದೆ. ಈ ಕಡೆ ಮಾಡುವಂತ ವೃತ್ತಿಗೆ ರಕ್ಷಣೆ ಇಲ್ಲ, ಅಭದ್ರತೆ. ಈ ಕಡೆ ಮತ್ತೊಂದು ಕಡೆ ಆರ್ಥಿಕವಾದ ನಿರೀಕ್ಷೆಗಳಿಲ್ಲ. ಇದರ ನಡುವೆ ನಮ್ಮ ಮಕ್ಕಳಿಗೆ ಒಂದು ಭವಿಷ್ಯವನ್ನ ಕೊಡಬೇಕಾಗಿದೆ. ಸರ್ಕಾರದ ಯಾವ ಯೋಜನೆಗಳು ಕೂಡ ನಿಮ್ಮನ್ನ ತಲುಪಲ್ಲ. ಒಂದು ರೀತಿ ಅತ್ತ ಬ್ರಾಹ್ಮ ಅತ್ತ ವೈದಿಕ ಪರಂಪರೆಯ ಬ್ರಾಹ್ಮಣರು ಅಲ್ಲದ ಅಥವಾ ಮತ್ತೊಂದು ಸಮುದಾಯವೂ ಅಲ್ಲದ ನಡುವೆ ಈ ಸಮುದಾಯ ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ನನಗೆ ತಿಳಿದ ಹಾಗೆ ಪರಂಪರೆಯಿಂದ ಈ ಸಮುದಾಯ ದೇವಸ್ಥಾನಗಳನ್ನು ರಕ್ಷಣೆ ಮಾಡಿಕೊಂಡು ಬಂದಿದೆ, ದೇವರಿಗೆ ನಿಷ್ಠೆಯನ್ನು ತೋರಿಸಿಕೊಂಡು ಬಂದಿದೆ, ಭಕ್ತರ ನಡುವೆ ಉತ್ತಮವಾದಂತಹ ವೇದಿಕೆಯನ್ನು ನಿರ್ಮಿಸಿಕೊಂಡು ಬಂದಿದೆ, ಶ್ರದ್ಧೆಯಿಂದ ಬದುಕುತ್ತಿದೆ. ಆದರೆ ಈ ಸಮಾಜದ ಬಗ್ಗೆ ಕಾಳಜಿ ತೋರುವಂತಹ ಒಂದು ಕಳಕಳಿಯ ವ್ಯವಸ್ಥೆ ಸಾಮಾಜಿಕವಾಗಿ ಆಗಿಲ್ಲ ಎನ್ನುವುದೇ ಅತ್ಯಂತ ನೋವಿನ ಸಂಗತಿ. ಪಾಪ ಬಿರಾದಾರ್ ಅವರು ನೋಡಿ ನಾನು ಬಹಳ ಖುಷಿಯಾಯಿತು. ಕರ್ನಾಟಕ ಕಂಡಂತ ಕನ್ನಡ ಚಿತ್ರರಂಗದಲ್ಲಿ ನಾನು ತಿಳಿದ ಹಾಗೆ ಅತ್ಯಂತ ಒಂದು ಕನಿಷ್ಠ ವ್ಯವಸ್ಥೆಯಿಂದ, ಅಂದ್ರೆ ಇವತ್ತಿನ ದಿನದಲ್ಲಿ ತಾಂತ್ರಿಕ ಡಿಜಿಟಲ್ ಎಲ್ಲ ಬಂದ್ಬಿಟ್ಟಿದೆ, ಸಿನಿಮಾ ರಂಗ ಬೇರೆ ದಿಕ್ಕಿಗೆ ಹೋಗ್ಬಿಟ್ಟಿದೆ. ಆವತ್ತಿನ ದಿನದಲ್ಲಿ ಬದುಕುವುದಕ್ಕಾಗಿ, ಹೊಟ್ಟೆಪಾಡಿಗಾಗಿ ದೂರ ದೂರಿನಿಂದ ಬೆಂಗಳೂರಿಗೆ ಬಂದು ಬದುಕನ್ನು ಕಟ್ಟಿಕೊಳ್ಳುವ ಸವಾಲು, ತಮ್ಮಲ್ಲಿರುವಂತಹ ಒಂದು ಪ್ರತಿಭೆಯನ್ನು ಅನಾವರಣ ಮಾಡುವಂತಹ ಒಂದು ಸವಾಲಿನ ನಡುವೆ ಬಿರಾದಾರರವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಲ್ಪಟ್ಟಂತ ಒಬ್ಬ ಶ್ರೇಷ್ಠ ಕಲಾವಿದರಾಗಿ ಹೊರಹೊಮ್ಮಿದ್ದು ಬಹುಶಃ ಕನ್ನಡ ನಾಡಿನ ಹೆಮ್ಮೆ, ಕನ್ನಡಿಗರ ಹೆಮ್ಮೆ. ಬಹುಶಃ ಶಿವಾರ್ಚಕ ಸಮುದಾಯದಿಂದ ಇಂಥ ಒಂದು ಪ್ರತಿಭೆ ಬಂದಿದೆ ಎಂದರೆ ಅದು ನಿಮ್ಮ ಸಮುದಾಯದ ಹೆಮ್ಮೆ ಅಂತ ಹೇಳ್ತಾರೆ. ಅಂತ ಒಬ್ಬ ಶ್ರೇಷ್ಠ ಕಲಾವಿದ. ನಾನಂತೂ ಅವ್ರು ಯಾವ್ದಾದ್ರೂ ಸೀನ್ ಇದ್ರೆ ನಾನು ಬಿಡದೇ ಇಲ್ಲ. ಅಷ್ಟು ನೈಜತೆ, ಅಷ್ಟು ನೈಜತೆ, ಬಹಳ ಉತ್ಪ್ರೇಕ್ಷೆ ಇಲ್ಲದೆ ಹೇಳ್ತಿದ್ದೀನಿ ನಾನು. ಬಾಲಕೃಷ್ಣ ನರಸಿಂಹರಾಜರ ನಂತರ ಆ ಒಂದು ಹಾಸ್ಯತನಕ್ಕೆ ಸಹಜತೆಯನ್ನು ತಂದುಕೊಟ್ಟಂತ ಒಬ್ಬ ಕಲಾವಿದನನ್ನ ಕಂಡಿದ್ದರೆ ಅದು ಬಿರಾದಾರರು. ಅಯ್ಯೋ, ಎಷ್ಟು ನೈಜತೆ! ಇಂಥ ಒಂದಲ್ಲ, ಅವ್ರು ಯಾವ್ದಾದ್ರೂ ಸಿನಿಮಾ ಮಾಡಿದ್ರೆ ಎಷ್ಟೋ ಸಿನಿಮಾಗಳು ಇವ್ರ ಪಾತ್ರದಿಂದ ಅವ್ರು ಉಳ್ಕೊಂಡು ಆ ನಿರ್ಮಾಪಕರನ್ನು ಉಳಿಸಿದೆ ಅಂತ ಹೇಳಿದ್ರೆ ಅದರಲ್ಲಿ ತಪ್ಪಾಗಲ್ಲ. ಅಂತ ಒಬ್ಬ ಕಲಾವಿದರನ್ನ ಇವತ್ತು ವೇದಿಕೆಯಲ್ಲಿ ತಾವು ಗುರುತಿಸ್ತಾ ಇದ್ದೀರಿ, ಬಹಳ ಸಂತೋಷ. ಆ ದೃಷ್ಟಿಯಿಂದ ಇವತ್ತು ನಾನು ಬಂದಿದ್ದೀನಿ. ಇನ್ನು ಮಾತನಾಡೋರು ಇದ್ದಾರೆ, ಕಾರ್ಯಕ್ರಮ ಇದೆ, ಬಹಳ ಹೊತ್ತಾಗಿದೆ. ವಿಶೇಷವಾಗಿ ಕನ್ನಡತನವನ್ನ ನೆನಪು ಮಾಡ್ಕೊಳ್ತಾ ಇದ್ದೀರಿ, ಬಹಳ ಸಂತೋಷ. ನಮ್ಗೇನಂದ್ರೆ ನಾವೆಲ್ಲ ಮೈಸೂರಿನಲ್ಲಿ ಹುಟ್ಟಿದವರು, ಬಹಳ ಪುಣ್ಯವಂತರು. ಯಾವ್ಯಾವುದೋ ಜನ್ಮದಲ್ಲಿ ಒಂದು ನಾಲ್ಕು ಕಾಣಿ ಪುಣ್ಯ ಮಾಡಿದ್ರೆ ಮೈಸೂರಿನಲ್ಲಿ ಹುಟ್ಟುತ್ತಾರಂತೆ. ಯಾಕೆಂದ್ರೆ ಅಂತ ಶ್ರೀರಾಮಚಂದ್ರನ ಅಪತಾ ಅಪರಾವತಾರದಂತೆ ಭೂಮಿಗೆ ಇಳಿದು ಬಂದಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ಆಳಿದಂತ ಈ ಪವಿತ್ರ ಭೂಮಿಯಲ್ಲಿ ಹುಟ್ಟಿದವರು. ನಾವು ಯಾವ್ದಾದ್ರೂ ಊರಿಗೆ ನೋಡ್ಕೊಂಡು ಬಂದಾಗ ನಿಮ್ಮೂರು ನೋಡಿದಾಗ ಬಿರಾದಾರ್ ಅವರೇ ಗೊತ್ತಾಗುತ್ತೆ, ಇದೆಲ್ಲ ಸ್ವರ್ಗ ಕಟ್ಟನಲ್ಲಪ್ಪ ಅಂತೀರಿ ನೀವು. ಮಹಾತ್ಮ ಗಾಂಧಿಯವರು ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ರಾಜರ ಪರಂಪರೆಯಿಂದ ಬಂದಂಥವ್ರು ನಾವು ಈ ರಾಜ್ಯೋತ್ಸವದಲ್ಲಿ ನಾವು ನೆನೆಸ್ಕೊಳ್ಬೇಕು. ಕರ್ನಾಟಕಕ್ಕೆ ಇವತ್ತೆಲ್ಲ ನಾವು ಬಹಳಷ್ಟು ಜನ ಇದ್ದೀವಿ. ನಮ್ಮ ಕನ್ನಡ ಭಾಷೆ ಮೇಲೆ ಕೂಡ, ಸಂಸ್ಕೃತಿ ಮೇಲೆ ಕೂಡ ನಿರಂತರ ದೌರ್ಜನ್ಯ ನಡೆದಿದೆ. ಇವತ್ತು ಕನ್ನಡ ಸಂಸ್ಕೃತಿ ಉಳಿಯೋದು ಕಷ್ಟ ಆಗಿದೆ, ಕನ್ನಡ ಚಿತ್ರರಂಗ ಉಳಿಯೋದು ಕಷ್ಟ ಆಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವರ ನಂತರ, ಪುನೀತ್ ರವರ ನಂತರ ಎಲ್ಲೋ ಒಂದು ಅನಾಥ ಪ್ರಜ್ಞೆ ಕನ್ನಡ ಚಿತ್ರರಂಗಕ್ಕೆ ಕಾಡ್ತಾ ಇದೆ. ಆ ದೃಷ್ಟಿಯಲ್ಲಿ ಇವತ್ತು ನಾವುಗಳು ಜಾಗೃತರಾಗಿ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ನಮ್ಮ ಆಚಾರವನ್ನು ಉಳಿಸಬೇಕಾಗುತ್ತೆ. ನಮ್ಮ ಶಿವಾರ್ಚಕ ಬಂಧುಗಳಲ್ಲಿ ಕೇಳೋದಿಷ್ಟೇ, ನೀವು ಬೆಳೆದು ಬಂದಂತ ಪರಂಪರೆಯನ್ನು ಉಳಿಸಿಕೊಳ್ಳಿ. ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೂಡ ಕೊಡುವ ಮೂಲಕ ಅವರಿಗೆ ಔದ್ಯೋಗಿಕ ಅವಕಾಶಗಳು, ಅವರ ಬೆಳೀಲಿಕ್ಕೆ ಆ ಪ್ರತಿಭೆಗಳಿಗೆ ಬೇಕಾದಂಥ ಪೂರಕ ವ್ಯವಸ್ಥೆ ವ್ಯವಸ್ಥೆಗಳು. ಯಾಕೆಂದ್ರೆ ರಾಜಕೀಯವಾಗಿ ಕೂಡ ನೀವು ದನಿ ಎತ್ತಬೇಕು, ರಾಜಕೀಯವಾಗಿ ಕೂಡ ನಿಮಗೆ ಶಕ್ತಿ ಇದೆ. ನಿಮಗೆ ಶಕ್ತಿ ಇಲ್ಲ ಅಂತ ನೀವೇನಾದ್ರೂ ತಿಳ್ಕೊಂಡ್ರೆ ಅದು ನಿಮ್ಮ ದೌರ್ಬಲ್ಯ ಆಗ್ತದೆ.
ಒಂದು ಓಟಿನಲ್ಲಿ ಬಹುಶಃ ಒಂದು ಮತಕ್ಷೇತ್ರದಲ್ಲಿ ಒಂದು ಸಾವಿರ ಇರಬಹುದು ಶಿವಾರ್ಚಕ ಸಮುದಾಯ ಅಂತ ಅನ್ಕೊಳ್ಳ, ಐನೂರು ಇರಬಹುದು ಅಂತ ತೀರ್ಮಾನಕ್ಕೆ ಬರ್ತೀನಿ ನಾನು. ಹ ಒಂದು ಓಟಲ್ಲಿ ಧ್ರುವನಾರಾಯಣನವರು ಸೋತ್ರು ಪಾಪ, ಈಗಿಲ್ಲ ಅವರು. ಕೃಷ್ಣಮೂರ್ತಿಯವರು ಗೆದ್ರು. ಇದೇ ಸಿದ್ದರಾಮಯ್ಯನವರು ಇನ್ನೂರೈವತ್ತು ಓಟಲ್ಲಿ ಚಾಮುಂಡೇಶ್ವರಿ ಗೆಲ್ಲದೆ ಹೋಗಿ ರಾಜಕೀಯ ಪುನರ್ಜನ್ಮನೇ ಇಲ್ಲ. ಹೌದು ಸ್ವಾಮಿ, ಶಿವಾರ್ಚಕ ಸ್ವಾಮಿ, ಶಿವಾರ್ಚಕ ಬಂಧುಗಳು, ನಾವು M L A M P ಎಲ್ಲ ನಿಂತ್ಕೊಳ್ಳೋಕ್ಕಾಗಲ್ಲ, ಜಿಲ್ಲಾ ಪಂಚಾಯತ್ಗೂ ನಿಂತ್ಕೊಳ್ಳೋಕ್ಕಾಗಲ್ಲ. ಆದ್ರೆ ಯಾರನ್ನಾರು ಸೋಲ್ಸೋ ಅಥವಾ ಗೆಲ್ಸೋ ತಾಕತ್ತು ನಮ್ಮ ಸಮುದಾಯಕ್ಕೂ ಇದೆ ಅಂತ ತೋರಿಸ್ಕೊಡೋಷ್ಟು ಶಕ್ತಿ ನಿಮ್ಗಿದೆ ಅನ್ನೋದನ್ನ ನಾನು ನೆನಪಿಸ್ಲಿಕ್ಕೆ ಬರ್ತೀನಿ. ಆದ್ರಿಂದ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನೀವು ಯಾವತ್ತೂ ಅತಂತ್ರ ಅಲ್ಲ, ನೀವು ಅತ್ಯಂತ ಸಮರ್ಥರು. ನಿಮ್ಮಲ್ಲಿ ಸ್ವಾಭಿಮಾನ ಆಗಾಗ ಪ್ರದರ್ಶನ ಆಗಬೇಕು. ಆ ದೃಷ್ಟಿನಲ್ಲಿ ನಿಮಗೆ ಸಾಮಾಜಿಕವಾಗಿ ಸಿಗಬೇಕಾದಂತಹ ಹಕ್ಕು ನಮ್ಮ ಹೆಣ್ಣು ಮಕ್ಕಳಿಗೆ ಸರ್ಕಾರದ ಯೋಜನೆಗಳು ಏನೆಲ್ಲ ಇದಾವೆ. ನಾನು ದೇವರಾಜ ಅರಸು ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದೇನೆ. ಬಹುಶಃ ಟಿ ಟು ಎ ಪ್ರವರ್ಗಕ್ಕೆ ಬರ್ತದೆ ಕಾಣುತ್ತೆ ನಿಮ್ದು ತ್ರೀ ಬಿ, ಅಲ್ಲಿ ಕೂಡ ಸರಿಗಿಲ್ಲ ಅದು. ಅಟ್ಲೀಸ್ಟ್ ಪ್ರವರ್ಗ ಒಂದು, ಪ್ರವರ್ಗ ಎರಡು, ಈ ಮೀಸಲಾತಿ ಕೂಡ ಹೇಳಿದ್ನಲ್ಲ, ಈ ಮೀಸಲಾತಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಈ ಮೀಸಲಾತಿ ಅನ್ನೋ ಬಾಕ್ಸ್ನಲ್ಲಿ ಒಂದು ಫಿಶ್ ಅಕ್ವೇರಿಯಂಗೆ ಹೋಗ್ಬಿಡಿ. ಫಿಶ್ ಅಕ್ವೇರಿಯಂನಲ್ಲಿ ಕೂತ್ಕೊಂಡ್ರೆ ದೊಡ್ಡ ಮೀನು ಚಿಕ್ಕ ಮೀನು ಎಲ್ಲ ಇರ್ತದೆ. ನೀವೇನಾದ್ರೂ ಸ್ವಲ್ಪ ಆಹಾರ ಹಾಕಿದ್ರೆ ಆ ಗಡವ ಮೀನು ಬಂದು ಎತ್ಕೊಂಡು ಹೊರಟೋಯ್ತದೆ, ಚಿಕ್ಕ ಮೀನುಗಳು ಕೊಡೋದೇ ಇಲ್ಲ. ನೀವು ಆಹಾರನೇ ಹಾಕೋದೇ ಕೊಡಿ, ಕೊನೆಗೆ ಆ ಚಿಕ್ಕ ಮೀನೇ ನುಂಗ್ಬಿಡ್ತದೆ. ಹಂಗಾಗಿ ಈ ಚಿಕ್ಕ ಮೀನುಗಳು ಆಗಿ ಸೇರ್ಕೊಂಡು ಈ ಸಣ್ಣ ಸಣ್ಣ ಜಾತಿಗಳ ಮೀಸಲಾತಿಯ ತಟ್ಟೆಗೆ ಏನೂ ಸಿಗ್ತಾ ಇಲ್ಲ. ಅಂದ್ರೆ ನಿಮ್ಗೆ ಅರ್ಹತೆ ಇದೆ, ನಿಮಗೆ ನಿಜವಾಗ್ಲೂ ಸಿಗಬೇಕು, ಸಾಮಾಜಿಕ ಭದ್ರತೆ ಆಗಬೇಕು. ಸಾಧ್ಯವಾದರೆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ನೀವು ಕುಲಶಾಸ್ತ್ರ ಅಧ್ಯಯನ ಮಾಡುವಂಥದ್ದು ಬಂದ್ರೆ ಯಾರಾದ್ರೂ ಒಂದಷ್ಟು ಜನ ಮುಂದೆ ಬಂದ್ರೆ ನಮಗಿರೋ ಸಮಯವನ್ನು ನಿಮಗೆ ಕೊಡ್ತೀವಿ. ಮುಂದಿನ ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಮಕ್ಕಳಿಗೆ ಸಾಮಾಜಿಕ ಸುರಕ್ಷತೆ ಬೇಕು, ಔದ್ಯೋಗಿಕ ಅವಕಾಶಗಳು ಬೇಕು. ಕೇವಲ ಅರ್ಜಿ ಕೊಡೋದ್ರಿಂದ, ಎಂ ಎಲ್ ಎಗಳ ಸನ್ಮಾನ ಮಾಡೋದ್ರಿಂದ ಈ ರೀತಿಯಿಂದ ನಿಮ್ಮ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಸ್ವಲ್ಪ ಜಾಗೃತಿಯಾಗಿ ಇವತ್ತು ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ನಿಮ್ಮನ್ನೆಲ್ಲ ಹತ್ತು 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 ನಿಮಿಷದಲ್ಲಿ ಒಂದು ಮಾಡುವಂತ ಒಂದು ಸಾಧನ, ಅದನ್ನು ಒಳ್ಳೆಯದಕ್ಕೆ ಬಳಸ್ಕೊಂಡ್ರೆ, ಆ ದೃಷ್ಟಿಯಿಂದ ಇವತ್ತು ನಾವು ಈ ಸಮಾಜವನ್ನು ಉಳಿಸಿದ್ರೆ, ಈ ಸಮಾಜ ಉಳಿದ್ರೆ, ಈ ಸಮಾಜದ ಸಂಸ್ಕೃತಿ ಉಳಿದ್ರೆ, ಈ ಸಮಾಜದ ಜನ ಉಳಿದ್ರೆ, ಈ ಸಮಾಜದ ಜನ ಸ್ವಾಭಿಮಾನದಿಂದ ತಲೆ ಎತ್ತಿದರೆ ಕನ್ನಡ ನಾಡು ನುಡಿಯೂ ತಲೆ ಎತ್ತಿದಂಗಾಗತ್ತೆ. ಸಮಗ್ರ ಕರ್ನಾಟಕದ ಸಂಸ್ಕೃತಿಯಲ್ಲಿ ಬಹುದೊಡ್ಡ ಪಾಲು ಇವತ್ತು ಶಿವಾರ್ಚಕ ಸಮುದಾಯದಿದೆ. ಅದು ದೇವಸ್ಥಾನಗಳ ಸಂರಕ್ಷಣೆಯ ಮೂಲಕ, ದೇವಸ್ಥಾನಗಳನ್ನ ಉಳಿಸುವ ಮೂಲಕ, ನಮ್ಮ ಸಂಸ್ಕೃತಿ ಆಚಾರಗಳನ್ನ ಬೆಳೆಸುವ ಮೂಲಕ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಕ್ಷೇತ್ರದಲ್ಲಿ ಬಹುದೊಡ್ಡ ಕೊಡುಗೆ ನೀಡುತ್ತಿರುವ ಶಿವಾರ್ಚಕ ಬಂಧುಗಳು ಇವತ್ತು ಸಂಸ್ಕೃತಿಯನ್ನು ಶ್ರೀಮಂತ ಮಾಡಿದ್ದಾರೆ. ಆದರೆ ಅವರು ಬಡವರಾಗಿದ್ದಾರೆ. ಅವರು ಶ್ರೀಮಂತರಾದಾಗ, ಅಂದರೆ ಅವರು ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ ಗಟ್ಟಿಯಾದಾಗ ಮಾತ್ರ ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ ಕೂಡ ಗಟ್ಟಿಯಾಗುತ್ತೆ ಅಂತೇಳಿ ನಿಮಗೆಲ್ಲ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಅಂದ್ರೆ ನಾವೇನು ಭಕ್ತಾದಿಗಳು ಶಿವನ ಮುಂದೆ ನಾವು ಬೇಡಿಕೆ ಇಡ್ಲಿಕ್ಕೆ ಹೋಗ್ತೀವಿ, ನಮ್ಮ ಒಂದು ಬೇಡಿಕೆಯನ್ನ ಶಿವಾರ್ಚಕರು ಶಿವನಿಗೆ ಮುಟ್ಟಿಸಿ ನಮ್ಮನ್ನ ಪವಿತ್ರನಾಗಿ ಮಾಡುತ್ತಾರೆ. ಹಾಗಾಗಿ ಇವತ್ತು ನನಗಿಲ್ಲೇನು ಈ ನಮ್ಮ ಪ್ರಭು ಸೂರ್ಯ ಅವರು ಇದ್ದಾರಲ್ಲ, ಅವರು ಮತ್ತು ನಾಗರಾಜ್ ಅವರು ಹೇಳಿದ್ರು ಹಿಂಗೆ ಶಿವಾರ್ಚಕರ ಸಂಘ ಅಂದಾಗ ನನಗೆ ಖುಷಿ ಆಯಿತು. ಯಾಕಂದ್ರೆ ಎಲ್ಲರೂ ಶಿವನ ಭಕ್ತರು, ಶಿವಾರ್ಚಕರು ಒಂದು ನಮಗೊಂದು ವೇದಿಕೆ ಕರಿತಾ ಇದ್ದಾರೆ ಅಂದ್ರೆ ಅದು ಶಿವನ ಆಶೀರ್ವಾದ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಇಷ್ಟೊತ್ತು ನಮ್ಮ ರಘು ಅವರು ಮಾತಾಡಿ ಬಹಳ ಚೆನ್ನಾಗಿ ಮಾತಾಡಿದ್ರು. ಶಿವಾರ್ಚಕರ ಕಷ್ಟ ಏನು, ಕಾರ್ಪಣ್ಯ ಏನು, ಅವ್ರಿಗೆ ಏನು ಸವಲತ್ತಾಗಬೇಕು, ಮನೆಗಳಾಗಲಿ ಮತ್ತು ಮಕ್ಕಳಿಗೆ ಒಂದು ಸವಲತ್ತಾಗಲಿ, ಪ್ರತಿಯೊಂದು ಇಟ್ಕೊಂಡಾಗ ಮಾತ್ರ ನಮಗದು ಸಿಗುತ್ತದೆ. ಹಾಗಾಗಿ ಇವತ್ತು ನಮ್ಮ ರಘು ಅವರು ಶಿವಾರ್ಚಕರ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. ಎಷ್ಟು ಆಳವಾಗಿ ಹೇಳಿದ್ರು ಅಂದ್ರೆ ಅವ್ರಿಗೇನು ಕಷ್ಟ ಇದೆ. ಯಾಕಂದ್ರೆ ಮರ ಎಲ್ಲರಿಗೂ ನೆರಳು ಕೊಡುತ್ತೆ, ಆದ್ರೆ ತಾನು ಬಿಸಿಲಲ್ಲಿ ನಿಲ್ಲುತ್ತೆ. ಹಾಗೆ ಶಿವಾರ್ಚಕರು ಎಲ್ಲರ ಪ್ರಾರ್ಥನೆ ದೇವರಿಗೆ ಮುಟ್ಟಿಸ್ತಾರೆ, ಆದ್ರೆ ಅವರ ಪ್ರಾರ್ಥನೆ ಕೇಳೋರು ಯಾರೂ ಇಲ್ಲ. ಹಾಗಾಗಿ ಇವತ್ತರ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಒಂದು ಸಾಧನೆ ಮಾಡಿರ್ತಕ್ಕಂಥ ಕಲಾವಿದನ ಕರೆಸಿ ತಾವೆಲ್ಲರೂ ಒಂದು ಸನ್ಮಾನ ಏನ್ ಮಾಡಿದ್ರಿ, ಇದು ಶಿವನ ಸನ್ಮಾನ ಅಂತ ನಾನು ತಿಳ್ಕೊತೀನಿ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ನಾವು ಕನ್ನಡ ಮಾತಾಡೋಣ, ಎಲ್ಲ ನಮ್ಮ ನಮ್ಮ ತಾಯಿ ತಂದೆಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋಣ, ನಮ್ಮ ಅಕ್ಕ ತಂಗಿಯರನ್ನ ಚೆನ್ನಾಗಿ ನೋಡ್ಕೊಳ್ಳೋಣ. ಯಾಕಂದ್ರೆ ಈಗ ಏನಾಗ್ತಾ ಇದೆ, ಬರಬರ್ತಾ ನಮ್ಮ ಉತ್ತರ ಕರ್ನಾಟಕ ಬೀದರ್ನಲ್ಲಿ ನಾಗರ ಪಂಚಮಿ ಹಬ್ಬಕ್ಕೆ ಬಹಳಷ್ಟು ಸಂಭ್ರಮ ಇದೆ, ಈಗಲೂ ಇದೆ. ಈಗಲೂ ನಮ್ಮಲ್ಲಿ ಏನಿದೆ, ಕೆಲವೊಬ್ಬರಿಗೆ ನಮ್ಮ ಅಕ್ಕ ತಂಗಿಯರನ್ನ ನಾಗರ ಪಂಚಮಿ ಹಬ್ಬಕ್ಕೆ ಸೀರೆಗಳನ್ನ ತರಿಸಿ ಕೊಡಿಸಿ ಅವರ ಆಶೀರ್ವಾದ ಪಡಿತಾರೆ. ಹಾಗಾಗಿ ಇವತ್ತು ನಮ್ಮ ಒಂದು ಅಕ್ಕ ತಂಗಿಯರು ನಮ್ಮ ತಂದೆ ತಾಯಿಗಳೇ ನಮಗೆ ಆಶೀರ್ವಾದ ಮಾಡ್ತಾರೆ. ಅದರಂತ ಆಶೀರ್ವಾದ ನಮ್ಗೆ ಎಲ್ಲೂ ಸಿಗಲ್ಲ. ತಾಯಿ ತಂದೆ ಮಗನೇ ನಿನಗೆ ಒಳ್ಳೇದಾಗಲಿ, ಒಂದು ಅಕ್ಕ ತಂಗಿ ನಮಗೆ ಸೀರೆ ಕೊಡಿ, ನಮ್ಮ ಅಣ್ಣ ಸೀರೆ ಕೊಡ್ತಾರೆ ಅಂತ ಒಳ್ಳೇದಾಗಲಿ ಅಂದಾಗ ಅದರಂತ ಆಶೀರ್ವಾದ ನಮ್ಗೆ ಎಲ್ಲೂ ಸಿಗಲ್ಲ. ಹಾಗಾಗಿ ನಮ್ಮ ಆಚರಣೆ ನಾವು ಯಾವತ್ತೂ ಬಿಟ್ಕೊಳ್ಬಾರ್ದು. ಪ್ರತಿಯೊಂದು ನಮ್ಮ ಈಗ ನೋಡಿ, ವಯಸ್ಸಾದಾಗ ನಮ್ಮ ಅಪ್ಪ ಅಮ್ಮನ ನಾವು ಚೆನ್ನಾಗಿ ನೋಡ್ಕೊಂಡಿವಿ ಅಂದ್ರೆ ಅವರು ನಾವು ಜೀವನ ಪರ್ಯಂತ ನಮ್ಗೆ ಏನೂ ಕಡಿಮೆ ಬೀಳಲ್ಲ. ಈ ಕೆಲವೊಂದು ಈಗೆಲ್ಲ ನಮ್ಮಲ್ಲಿ ಏನಾಗಿದೆ, ಸ್ವಲ್ಪ ಈ ಈ ಬರ್ಬರ್ತಾ ಎಲ್ಲ ಸ್ವಲ್ಪ ಅಪ್ಪ ಅಮ್ಮನ ಮೇಲೆ ಭಕ್ತಿ ಕಮ್ಮಿ ಆಗಿದೆ, ಆಶ್ರಮಕ್ಕೆ ಬಿಡೋದು ಇವೆಲ್ಲ ಮಾಡೋದು. ದಯವಿಟ್ಟು ಯಾರು ಬಿಡಬೇಡಿ. ಅಪ್ಪ ಅಮ್ಮನ್ನ ಸೇವೆ ಮಾಡೋ ಸೌಭಾಗ್ಯ ಎಲ್ರಿಗೂ ಸಿಗಲ್ಲ. ಎಷ್ಟೋ ಜನ ಚಿಕ್ಕ ವಯಸ್ಸಲ್ಲಿ ಅಪ್ಪ ಅಮ್ಮನ ಕಳ್ಕೊಂಡು ಒದ್ದಾಡ್ತಾ ಇದ್ದಾರೆ. ನಮಗೆ ಅಪ್ಪ ಅಮ್ಮನ ಸೇವೆ ಮಾಡೋ ಸೌಭಾಗ್ಯ ಸಿಕ್ಕಿಲ್ಲ ಅಂತ ನಾವು ಯಾವತ್ತೂ ನಾವು ಕಳ್ಕೋಬೇಡ. ಹಾಗಾಗಿ ಇವತ್ತು ಎಲ್ಲ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ, ಮನೆ ಮುಂದೆ ಕೂತಿರ್ತಕ್ಕಂಥ ಎಲ್ಲ ಶಿವಾರ್ಚಕರ ಸಂಘದ ಎಲ್ಲ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮರಿಗೂ ನಾನು ಕೇಳ್ಕೊಡ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಆಗಿದ್ದೀವಿ, ಯಾಕೆ ನಾವು ಇನ್ನೂ ಯಾರಿಗೂ ಗುರುತಿಸ್ಕೊಂಡಿಲ್ಲ? ನಮ್ಮಲ್ಲಿ ಎಲ್ಲಾ ಶಕ್ತಿ ಇದ್ರೂ ನಾವು ಯಾಕೆ ಇನ್ನೂ ಹಿಂದೆ ಉಳಿದಿದ್ದೀವಿ ಅನ್ನೋಕ್ಕೆ ಈ ಚಪ್ಪಾಳೆನೇ ಸಾಕ್ಷಿ. ನಾವು ಚಪ್ಪಾಳೆ ತಟ್ಟಿದ್ರೆ ಬೆಂಗಳೂರಲ್ಲಿರೋ ವಿಧಾನಸೌಧ ಗುಡುಕ್ಬೇಕು, ಆ ರೀತಿ ಇರಬೇಕು ನಮ್ಮ ಚಪ್ಪಾಳೆ. ಯಾವುದೇ ಜನಾಂಗಕ್ಕೂ ಕಡಿಮೆ ಇಲ್ಲದೆ ಎಲ್ಲ ಒಂದು, ಅವಾಗಲೇ ನಮ್ಮ ರಘು ಸರ್ ಒಂದು ಮಾತು ಹೇಳಿದ್ರು, ಸಂಸ್ಕೃತಿಯನ್ನ ಶ್ರೀಮಂತ ಮಾಡಿ ನಾವು ನಮ್ಮ ಜನಾಂಗ ಬಡವರಾಗಿದೆ, ಅದೇನಕ್ಕೆ? ಇದರಿಂದ ನಾವು ಎದ್ರಿ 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 ಮುಂದೆ ಹೋದ್ರೆ ಏನಾಯ್ತೀವೋ, ನಮ್ಮನ್ನ ಯಾರು ಸಪೋರ್ಟ್ ಮಾಡಲ್ಲ. ನನಗೆ ಬಾಬಾ ಅಳು ಬರ್ತಿದೆ. ನಾನು ಸಿನಿಮಾ ರಂಗಕ್ಕೆ ಹೋದಾಗ ಮೇಕಪ್ ಹಾಕ್ಸೋರು, ಸಂಜೆ ತನಕ ಕೂರ್ಸೋರು. ಡಿಸೈಡ್ ಮಾಡಿದೆ, ನಾವ್ಯಾರಿಗೂ ಕಮ್ಮಿ ಇಲ್ಲ. ನಾನೇ ಬ್ಯಾನರ್ ರಿಜಿಸ್ಟರ್ ಮಾಡಿದೆ. ಒಬ್ಬ ಬಂದ ಪ್ರೊಡ್ಯೂಸರ್ ನನ್ನ ಹೀರೋ ಮಾಡ್ದ. ಇವತ್ತು ನಾನ್ ಧೈರ್ಯ ಮಾಡಿಲ್ಲ ಅಂತಂದಿದ್ರೆ ನಾನೊಬ್ಬ ಹೀರೋ ಕಾಯ್ತಿಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ಗೆ ಯಾಕೆ ಈ ಭಾವನಾತ್ಮಕ ಪದಗಳು ಬರ್ತಾ ಇವೆ ಅಂತಂದ್ರೆ, ನಮ್ಮಲ್ಲಿ ಎಲ್ಲ ಇದ್ದು ನಮ್ಮನ್ನ ನಮ್ಗೆ ಎಂತಹ ಶಕ್ತಿ ಇದ್ರೂ ನಮ್ಮನ್ನ ಗುರುತಿಸೋರು ಯಾರು ಇಲ್ಲ. ನಾವು ತುಳಿದು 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 ಎಲ್ಲ ಸಮಾಜದಲ್ಲಿ ನಾವು ಕೆಳಗಡೆ ಹೋಗ್ತಾ ಇದ್ದೀವಿ. ಯಾಕೆ ನಿಮ್ಗೆ ಯಾರಿಗೂ ಏನು ಧೈರ್ಯ ಇಲ್ವಾ? ನೀವ್ಯಾರು ಮುಂದೆ ಬರೋಕ್ಕೆ ನಿಮ್ಗೆ ಯೋಚನೆನೇ ಇಲ್ವಾ?
ಎಲ್ಲ ಒಂದು ಪಾಪ ಈ ಒಂದು ಶಿವಾರ್ಚಕ ಪ್ರಗತಿಪರ ಸಂಘದವರು ಈ ತರ ಮಾಡಿದ್ದಾರೆ. ಎಲ್ಲೋ ಮಾಲ್ಗಳಲ್ಲಿ ಸಿನಿಮಾದಲ್ಲಿ ಭಾನುವಾರ ಟೈಮ್ ಕಳೀತಾ ಇದ್ರೆ ಈ ತರ ಬಂದು ಒಂದು ಸಂಘಕ್ಕೆ ಸಪೋರ್ಟ್ ಮಾಡುವಂತ ಒಂದು ಒಂದು ಯೋಚನೆನೇ ಇಲ್ವಲ್ಲ ನಮ್ಮ ಸಮಾಂಗ ನಮ್ಮ ಸಮಾಜದಲ್ಲಿ. ನಮ್ಗೆ ಎಷ್ಟು ಬೇಜಾರಾಗುತ್ತೆ. ಅವ್ರಿಗೇನ್ ಮಾಡೋ ಕೆಲಸ ಇಲ್ಲ ಅಂತ ಅನ್ಕೊಂಡ್ರ? ಯುವಕರು ಮುಂದುವರಿಲಿ. ನಾವೆಷ್ಟು ಹಿಂದೆ ಉಳಿದಿದ್ದೀವಿ, ಆರ್ಥಿಕವಾಗಿ ಹಿಂದೆ ಉಳಿದಿದ್ದೀವಿ, ರಾಜಕೀಯವಾಗಿ ಹಿಂದೆ ಉಳಿದಿದ್ದೀವಿ, ಶೈಕ್ಷಣಿಕವಾಗಿ ಹಿಂದೆ ಉಳಿದಿದ್ದೀವಿ. ನಮ್ಮ ಮಕ್ಕಳು ಎಲ್ಲೋದ್ರೂ ಯಾವ ಪ್ರೋತ್ಸಾಹನೂ ಇಲ್ಲ. ಇಂಥ ನಿಟ್ಟಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ನಿಂತ್ರೆ ನಮ್ಮನ್ನ ಯಾರು ಸೋಲ್ಸೋಕೆ, ನಮ್ಮನ್ನೇನು ಮಾಡೋಕ್ ಸಾಧ್ಯನೇ ಇಲ್ಲ. ಅಷ್ಟೊಂದು ಶಕ್ತಿ ಇದ್ರು ದೇವಸ್ಥಾನದ ಒಳಗಡೆ ಇದ್ದೀವಿ. ಯುವಕರೇ, ನಾನ್ ಸಂದೇಶ ಕೊಡ್ತೀನಿ, ನೀವು ಕನಸು ಕಾಣ್ಲಿಲ್ಲ ಅಂತಂದ್ರೆ ನಿಮ್ ಕೈಲಿ ಏನು ಮಾಡೋಕ್ಕಾಗೋದಿಲ್ಲ. ದೇವಸ್ಥಾನದ ಒಳಗೆ ಎಷ್ಟು ತಲೆಮಾರಾದ್ರೂ ನಮ್ಮ ಗುರುತಿಸೋರು ಯಾರು ಇಲ್ಲ. ನಾವಿನ್ನೂ ಹಿಂದೆ ಹೋಗ್ತೀವಿ ಹೊರತು ಮುಂದೆ ಯಾರು ಬರೋ ಚಾನ್ಸೇ ಇಲ್ಲ. ದಯವಿಟ್ಟು ಇನ್ನಾದ್ರೂ ಎಲ್ಲರೂ ತಿದ್ಕೊಳ್ಳಿ. ಇಂಥ ಒಂದು ಈ ಏನು ಒಂದು ಸಂಘ ಸಂಘಟನೆ ಇದಕ್ಕೆ ಪ್ರೋತ್ಸಾಹ ಕೊಡಿ. ಹೆಸರೇ ಇಲ್ಲದೆ ಅಂತ ಯಾವುದೋ ಸಮುದಾಯದವ್ರು ಹೋಗಿ ವಿಧಾನಸೌಧದಲ್ಲಿ ಕೂತ್ಕೊಂಡು ಚೇರ್ ಎಳ್ಕೊಂಡು ಮಾತಾಡ್ತಾರೆ. ಅರೆ ನಮ್ಮವರು ಎಲ್ಲ ಹತ್ರನೂ ಇದ್ರು ಯಾರು ಮುಂದೆ ಬರಲ್ಲ. ಅಸೂಯೆ, ದ್ವೇಷ, ಅವನೇನೋ ಮಾಡ್ತಾನೆ, ಅಧ್ಯಕ್ಷರಿಗೇನೋ ಕೆಲಸ ಇಲ್ಲ, ಸಂಘ ಮಾಡ್ಕೊಂಡ್ ಮಾಡ್ತಾ ಇದ್ದಾರೆ, ಅವ್ರಿಗೇನೋ ಕೆಲಸ ಇಲ್ಲ ಅಲ್ವಾ? ನಾವೇನ್ ದುಡ್ಡು ಕೊಟ್ಟಿದ್ದೀವಿ, ನಾವೇನ್ ಮಾಡಿದ್ದೀವಿ? ಇದನ್ನ ನೀವು ಅಕ್ಕಪಕ್ಕದವ್ರು ನಿಮ್ಗೆ ಗೊತ್ತಿರೋರ್ಗೆ ಒಂದಷ್ಟು ಜನ ಕಳಿಸಿ, ತಡಿ ಏನೋ ಅವ್ನು ಮಾಡ್ತಾ ಇದ್ದಾರೆ ನಮ್ಮ ಸಂಘದವ್ರು, ನಮ್ಮ ಮುಂದೆ ಪೀಳಿಗೆಗೆ ಅನುಕೂಲ ಆಯ್ತದೆ ಅಂತ ನಾವ್ ಯಾಕೆ ಯೋಚನೆ ಮಾಡೋದಿಲ್ಲ? ಕ್ಷಮೆ ಇರಲಿ, ನಾನು ಏನು ಯೋಚನೆ ಮಾಡಿದೆ, ನಾನೇನು ಅಬ್ಸರ್ವ್ ಮಾಡಿದೆ ಅದನ್ನ ನಾನು ಹೇಳಿದ್ದೀನಿ. ನಾನೇನಾದ್ರು ತಪ್ಪು ಮಾತಾಡಿದ್ರೆ ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಸೊ ಈ ಒಂದು ವೇದಿಕೆಯಲ್ಲಿ ನನ್ನನ್ನ ಒಂದು ಅತಿಥಿಯಾಗಿ ಕರೆಸಿ ನನ್ನನ್ನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರೋದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೀನಿ. ನಾನೊಬ್ಬ ಹೀರೋ ಆಗಿರ್ಬೋದು, ನೀವು ಹೇಳ್ತೀರಿ ನಮ್ಮ ಜನಾಂಗದವನು ಒಂದು ಕನ್ನಡ ಚಲನಚಿತ್ರದ ಹೀರೋ ಅಂತ. ನನ್ಗೆ ಅದಕ್ಕಿಂತ ದೊಡ್ಡ ಪದವಿ ಯಾವ್ದು ಗೊತ್ತಾ? ನಾನು ಶಿವಾರ್ಚಕ ಜನಾಂಗದ ಹುಡುಗ, ನಾನು ಶಿವಾರ್ಚಕ ಜನಾಂಗದ ಹುಡುಗ, ಒಬ್ಬ ಮಗ, ನಿಮ್ಮ ಮನೆಯ ಮಗ ಅಂತ ಅನ್ನೋದೇ ನನಗೆ ಹೆಮ್ಮೆ. ಯಾವುದೋ ನೂರು ಸಾವಿರ ಜನ್ಮದ ಪುಣ್ಯ ಇದ್ರೆ ಮಾತ್ರ ನಾವು ಈ ಒಂದು ಜಾತಿಲಿ ಮನೆ ಮಗನಾಗಿ ಹುಟ್ಟಕ್ಕೆ ಸಾಧ್ಯ. ಇದು ಇದು ನೀವೆಲ್ಲರೂ ನೀವು ಅರ್ಥ ಮಾಡ್ಕೋಬೇಕು. ಬರೀ ಸಂಸ್ಕೃತಿ, ಸಮಾಜ ಹೊರಗಡೆಯವ್ರನ್ನ ಉದ್ಧಾರ ಮಾಡ್ತಿದ್ವಿ ಹೊರತು ನಾವು ಉದ್ಧಾರ ಆಗ್ತಾ ಇಲ್ಲ. ನನ್ನ ರಾಮನಗರ ಚಲನಚಿತ್ರ ಒಳ್ಳೆ ಮೆಸೇಜ್ ಓರಿಯೆಂಟೆಡ್. ಯಾಕೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ, ಕೊಟ್ರೆ ಏನು, ಸಿಟಿಲಿ ಇದ್ರೆ ಯಾವ ತರ ಇರ್ತಾರೆ, ಹಳ್ಳಿಲಿ ಇದ್ರೆ ಯಾವ ತರ ಇರ್ತಾರೆ ಅಂತನ್ನುವಂತ ಒಂದು ಸಂದೇಶವನ್ನ ಇಟ್ಕೊಂಡು ನಾನೊಂದು ಸಿನಿಮಾ ಮಾಡಿದೆ.
ನಾನು ನಮ್ಮ ಜನಾಂಗದವರ ಎಲ್ಲರ ಒಂದು ಪಾದ ವಿಂದಾರಗಳಿಗೆ ನಾನು ನಮಸ್ಕರಿಸ್ತಾ ನಾನು ಈ ಒಂದು ಮಾತನ್ನು ಹೇಳ್ತೀನಿ. ತಾವೆಲ್ಲರೂ ಬಹಳ ಸಪೋರ್ಟ್ ಮಾಡಿದ್ರಿ. ತಾವೆಲ್ಲರೂ ಬೆಂಗಳೂರಲ್ಲಿ ಇರ್ಬೋದು, ಈ ಕಡೆ ಚಾಮರಾಜನಗರದಿಂದ ಮೈಸೂರು, ವರುಣ ಎಲ್ಲ ಕಡೆ ನಮ್ಮ ಜನಾಂಗದವ್ರು ಎಲ್ಲರೂ ಇದ್ದಾರೆ. ಅವರ ವಾಟ್ಸಪ್ ಸ್ಟೇಟಸ್ಗಳಿಗೆ ನಮ್ಮ ಫೋಟೋಗಳನ್ನ ಹಾಕೊಳ್ಳೋದು, ನನ್ನ ವಿಡಿಯೋಗಳನ್ನ ಹಾಕೊಳ್ಳೋದು. ನಮ್ಮ ಹುಡುಗ ಮಾಡ್ತಾ ಇದ್ದಾನೆ, ಅವ್ನ್ ಅವ್ನ್ ಬದುಕ್ಲಿ, ನಮ್ಮವರೊಬ್ರು ಮುಂದೆ ಬರ್ಲಿ ಅಂತ ಮಾಡಿದ್ರಲ್ಲ, ಇದನ್ನ ನೀವೆಲ್ಲರೂ ಸಪೋರ್ಟ್ ಮಾಡ್ಬೇಕು. ದಯವಿಟ್ಟು ಯಾರು ಹಿಂದೆ ಹೋಗ್ಕೋಬೇಡಿ. ನಾನು ಪ್ರತಿಯೊಂದು ಫೈಟ್ ಅಲ್ಲೂ ನಮ್ಮ ಸಿನಿಮಾ ದಯವಿಟ್ಟು ಎಷ್ಟು ಜನ ನೋಡಿದಾರೋ ಗೊತ್ತಿಲ್ಲ, ಒಂದೊಂದು ಫೈಟ್ ಮಾಡ್ಬೇಕಾದ್ರೂ ನಾನು ನನ್ನ ನೆನ್ಸ್ಕೊಂಡೆ ಫೈಟ್ ಮಾಡ್ತೀನಿ. ಯಾಕೆ ಗೊತ್ತಾ? ನಮ್ಮ ಜನಾಂಗ ಬರಬೇಕು ಮುಂದೆ, ಮುಂದೆ ನಾವು ಗುರುತಿಸ್ಬೇಕು. ಮುಂದೆ ಇರು ಬರುವಂತ ಪೀಳಿಗೆಗೆ ಏನು ಸಹಕಾರ ಇಲ್ಲ. ನನ್ನ ಜೊತೆಲಿ ನಾನು ಎಂ ಎಸ್ ಸಿ ಓದಿದ್ದೀನಿ, ಎಂ ಎಸ್ ಸಿ ಮಾಡಿದ್ರು ನನಗೆ ಸಬ್ ಇನ್ಸ್ಪೆಕ್ಟರ್ ವೈವ ತನಕ ಹೋದೆ, ದುಡ್ಡು ಕಟ್ಟಕ್ ದುಡ್ಡಿಲ್ಲ ನಮ್ಮ ಹತ್ರ. ಒಬ್ಬರು ಏನಂದ್ರು ಗೊತ್ತಾ, ಸಮುದಾಯದ ಹೆಸರು ಹೇಳೋದು ಬೇಡ, ಇವತ್ತು ನೀನೇನಾದ್ರು ಪ್ರಭು ಸ್ವಾಮಿ ಅನ್ನೋ ಬದಲು ಪ್ರಭು ಇನ್ನೊಂದು ಡ್ಯಾಶ್ ಹೇಳಿದ್ರು, ಅದಾಗಿದ್ರೆ ನಮ್ಮನೆ ಹುಡುಗಿ ಕೊಟ್ಟು ನೀನನ್ನು ಬೇರೆ ಯಾವ್ದೋ ಪೋಸ್ಟ್ಗೆ ಹಾಕಿ ನೀನೇನೋ ಮಾಡ್ಬಿಡ್ತಾ ಇದ್ದೆ ಅಂತ. ನನ್ನ ಜೊತೆಲಿ ಇದ್ದವರು ಇವತ್ತೆಲ್ಲ ಒಳ್ಳೊಳ್ಳೆ ಪೋಸ್ಟ್ ಅಲ್ಲಿ ಇದ್ದಾರೆ. ನಾನು ಡಿಸೈಡ್ ಮಾಡಿದೆ, ಹೌದಾ ನೀನ್ ಈ ರೀತಿ ಬರ್ತೀಯಾ, ನನಗೆ ದೈವ ಶಕ್ತಿ ಇದೆ, ನನಗೊತ್ತು ನಾನು ಯಾವ ತರ ಬದುಕಬೇಕು ಅಂತ ಅಂತ ಅಂದ್ಬಿಟ್ಟು ನಾನೇನ್ ಮಾಡಿದೆ, ಪ್ರೈವೇಟ್ ಕಂಪ್ನಿಲಿ ಸೇರೋದನ್ನು ಮಾಡು ಕೆಲಸವನ್ನು ನಿಷ್ಠೆಯಿಂದ ಮಾಡಿದೆ. ಇವತ್ತು ಅವರಲ್ಲೇ ಇದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಇವತ್ತು ಯೂಟ್ಯೂಬ್ ಅಲ್ಲಿ ನೋಡಿದ್ರೆ ಶಿವಾರ್ಚಕ ಜನಾಂಗದ ಒಬ್ಬ ಹುಡುಗ ಕನ್ನಡ ಕನ್ನಡ ಚಲನಚಿತ್ರದಲ್ಲಿ ಹೀರೋ ಅಂತ ಅನ್ನೋದು ಬರುತ್ತೆ, ಅವನ ಹೆಸರು ಬರಲ್ಲ. ಸೊ ಇದು ಪ್ರಯತ್ನ ಇಲ್ಲ ಅಂತಂದ್ರೆ ಯಾವ ಕೆಲಸನೂ ಆಗುದಿಲ್ಲ. ಜನಾಂಗದ ಎಲ್ಲ ಯುವಕರಿಗೆ ನಾನು ಹೇಳ್ತೀನಿ, ದಯವಿಟ್ಟು ದಯವಿಟ್ಟು ಮುಂದೆ ನುಗ್ಗಿ. ನಿಮ್ಗೆ ಯಾವುದೇ ತರದ ಸಹಕಾರ, ಯಾವ ಲೆವೆಲ್ ಸಹಕಾರ ಬೇಕಾದ್ರೂ ನಾವು ಇದ್ದೀವಿ, ನಾನಿದ್ದೀನಿ, ನಮ್ಮ ಜನಾಂಗದ ಪ್ರತಿಯೊಬ್ಬರು ಮುಖಂಡರು ಹಿರಿಯವರಿದ್ದಾರೆ. ನಾವು ಯೋಚನೆ ಮಾಡ್ತಾ ಕೂತ್ಕಂದ್ರೆ ಏನೂ ಮಾಡೋಕ್ಕಾಗಲ್ಲ. ಬಾಬಾ ಬೆಂಗಳೂರಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ಒಬ್ರು ಬರಲ್ರು. ಎಲ್ಲೋ ಎಲ್ಲೋ ಮಾರ್ಕೆಟ್ ಅಲ್ಲಿ, ಎಲ್ಲೋ ಒಂದು ಮಾಲ್ಗಳಲ್ಲಿ ಎಲ್ಲೋ ಟೈಮ್ ವೇಸ್ಟ್ ಮಾಡ್ತಾರೆ. ಬೇರೆ ಸಮುದಾಯದವ್ರು ನೋಡಿ ಕಲೀರಿ. ಯಾಕೆ ನಿಮ್ಗೆ ಹಠ ಛಲ ಇವೆಲ್ಲ ಏನು ಇಲ್ವಾ? ಸೊ ದಯವಿಟ್ಟು ಇನ್ನಾದ್ರೂ ತಿದ್ಕೊಳ್ಳಿ. ಈಗಾಗಿರೋ ತಪ್ಪನ್ನ ಮತ್ತೆ ಮಾಡೋದು ಬೇಡ. ಈಗ ನಮ್ಮ ಇದಕ್ಕೆ ಆ ಜಾತಿ ಹೆಸರನ್ನ ಸೇರ್ಸಕ್ಕೆ ಎಷ್ಟು ಜನ ಪಾಪ ಹೋರಾಡಿದ್ರು, ಎಷ್ಟು ಜನ ಹೋರಾಡಿದ್ರು. ಯಾರು ಒಬ್ರು ಸಪೋರ್ಟ್ ಮಾಡಿದ್ರ? ಬೇಡ. ಆ ಹೆಸರು ಜಾತಿ ನೇಮನ್ನ ನೀವು ಬರ್ಸಿ ಅಂತಂದ್ರೆ ಯಾರಾದ್ರೂ ಬರ್ಸಿದ್ರ? ಅದ್ರ ಬಗ್ಗೆ ಯಾರಾದ್ರೂ ಒಬ್ರು ಧ್ವನಿ ಎತ್ತಿದ್ರ? ಯಾಕೆ ಇಷ್ಟ ಇಲ್ವಾ? ಶಿವಾರ್ಚಕ ಜಾತಿ ಬಗ್ಗೆ ನಿಮ್ಗೆ ನೀವು ಅರ್ಥನೇ ಆಗಿಲ್ವಾ ಇನ್ನು ಅಂತ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಈ ತರ ತಪ್ಪನ್ನ ಮುಂದೆ ಮಾಡಕ್ ಹೋಗ್ಬೇಡಿ.
ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶಿವಾರ್ಚಕ ನಿಂಗಪ್ಪನವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಗುರು ಹಿರಿಯರ ಪಾದವಿಂದಾರಗಳಿಗೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರಿ. ಸೊ ಮುಂದಿನ ದಿನಗಳಲ್ಲಿ ನನಗೆ ನಾನೇನು ಪ್ರಯತ್ನ ಮಾಡಿದೆ ಅದಕ್ಕೆ ಪ್ರತಿಫಲ ಸಿಗ್ತಾ ಇದೆ. ನಮ್ಮ ಜನಾಂಗದ ಹೆಸರನ್ನ ನನ್ನ ಮಟ್ಟಿಗೆ ನಾನು ಎಲ್ಲಿಗೆ ತಗೋಬೇಕು ಆ ಪ್ರಯತ್ನ ನಾನು ಬಹಳ ಶ್ರದ್ಧೆಯಿಂದ, ಬಹಳ ನಿಷ್ಠುರತೆಯಿಂದ, ಬಹಳ ನಿಯತ್ತಾಗಿ ನಾನು ಮಾಡ್ತಾ ಇದ್ದೀನಿ. ಜನಾಂಗಕ್ಕೆ ಧಕ್ಕೆ ಬರುವಂತ ಅಥವಾ ಕೆಟ್ಟ ಹೆಸರು ಬರುವಂತ ಕೆಲಸನ ನಮ್ಮ ಉಸಿರಿರೋ ತನಕ ನಾವು ಮಾಡಲ್ಲ. ಸೊ ದಯವಿಟ್ಟು ಮುಂದೆನೂ ಯಾರಾದ್ರೂ ಯುವಕರು ನಮ್ಮ ಜನಾಂಗದಿಂದ ಯಾವುದೇ ಫೀಲ್ಡಲ್ಲಿ ಬರಲಿ, ಯಾವುದೇ ಕ್ಷೇತ್ರದಲ್ಲಿ ಅವ್ರು ಬಂದ್ರು ಅವ್ರಿಗೆ ಸಹಕಾರ ಕೊಡಿ. ಸೊ ಈಗಿನ ನಿಮ್ಮ ಸಹಕಾರ ಮುಂದುವರಿಯಲಿ ಅಂತ ಹೇಳ್ತಾ, ನಾನೇನಾದ್ರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ ನಾನು
ಶಿವಾರ್ಚಕ ಪ್ರಗತಿಪರ ಸಂಘ ಹದಿಮೂರು ವರ್ಷಗಳ ಹಿಂದೆ ಸ್ಥಾಪನೆ ಆಯಿತು. ಇದೇನು ಸ್ಥಾಪನೆ ಮಾಡ್ದು ಅಂದ್ರೆ, ಆಗ ನಮ್ಮ ಶಿವಾರ್ಚಕ ಸಂಘ ಪ್ರಚಾರದಲ್ಲಿ ಇರಲಿಲ್ಲ. ಆಗ ನಾವು ಸಮಾಜದಲ್ಲಿ ಈ ಶಿವಾರ್ಚಕ ನಮ್ಮ ಜನಾಂಗಕ್ಕೂ ಕೂಡ ನಾವು ಪ್ರತಿಭಾ ಪುರಸ್ಕಾರಗಳು ಮಾಡಬೇಕು, ಸಮಾಜದ ಮುಖಂಡರನ್ನ ಗೌರವಿಸಬೇಕು, ಈ ಒಂದು ಉದ್ದೇಶ ಇಟ್ಟು ನಾವು ಈ ಸಂಘವನ್ನು ಸ್ಥಾಪನೆ ಮಾಡಿದೋ. ಹೀಗೆ ನಾವು ಹಲವು ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ, ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ನಮ್ಮ ಮಾವನವರು ಹಾಗೂ ಹಾಲುಗೂಡವರಾದ ನಿಂಗಪ್ಪ ಅವರಿಗೆ ನಮಸ್ಕರಿಸುತ್ತಾ, ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಐನೂರು ಚಿತ್ರಗಳಲ್ಲಿ ನಟಿಸಿ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ತೆಗೆದುಕೊಂಡಿರ್ತಕ್ಕಂಥ ಹಾಗೂ ನೀವೆಲ್ಲ ಓಮಲ್ಲಿಗೆ ಚಿತ್ರ ನೋಡಿರ್ತೀರಿ, ಸಾಧು ಕೋಕಿಲ ಅವ್ರ ಜೊತೆಲಿ ತುಂಬಾ ನಟನೆ ಮಾಡಿದ್ದಾರೆ ಅಣ್ಣವರು.
ಸಾಧು ಕೋಕಿಲ ಅವ್ರ ಜೊತೆ ಓಂಬಲಿಗೆ ಚಿತ್ರದಲ್ಲಿ ಅಣ್ಣ ಅವರು ಫೋಟೋ ಫೋಟೋ ಅಂತ ತುಂಬಾ ಉತ್ತಮ ಅಭಿನಯವನ್ನು, ಹಾಸ್ಯವನ್ನು ಕೊಟ್ಟಿರ್ತಾರೆ. ಸಮಾಜದಲ್ಲಿ ಅವರು ಹಾಸ್ಯ ನಟರಾಗಿ ನಮ್ಮ ಜನಗಳು ಸದಾ ಒತ್ತಡದಲ್ಲಿರ್ತಾರೆ, ನಗದು ಕಡಿಮೆ, ಆದ್ರೆ ನಗ್ಬೇಕಾದ್ರೆ ಹಾಸ್ಯಗಳಿರ್ಬೇಕು ಸಿನಿಮಾಗಳಲ್ಲಿ ಅಂತ ಹಾಸ್ಯವನ್ನು ನಟನೆ ಮಾಡಿ ನಮ್ಮೆಲ್ಲರನ್ನೂ ರಂಜಿಸಿ ಈ ಕಾರ್ಯಕ್ರಮಕ್ಕೆ ನಾವು ಕರೆದಾಗ ಅವರು ಖಂಡಿತ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಅಭಿನಂದನೆಗಳು. ಹಾಗೂ ನಮ್ಮ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬಂದು ಒಂದು ಸಿನಿಮಾದಲ್ಲಿ ನಟಿಸಿ, ರಾಮನಗರ ಚಿತ್ರದಲ್ಲಿ ನಟಿಸಿ ನಟಿಸ್ತಕ್ಕಂಥ ನಮ್ಮ ಪ್ರಭು ಸೂರ್ಯ ಅವರು, ಯಲಿಯೂರಿನವರು, ಇವತ್ತು ಅವರು ಚಿತ್ರರಂಗದಲ್ಲಿ ಹೀರೋ ಆಗಿ ಒಂದು ಸಿನಿಮಾನ ರಿಲೀಸ್ ಮಾಡಿರ್ತಾರೆ, ಬಿಡುಗಡೆ ಆಗಿದೆ. ಈಗ ಎರಡನೇ ಸಿನಿಮಾ ರೆಡಿ ಆಗ್ತಾ ಇದೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರುವ ಪ್ರಭು ಸೂರ್ಯ ಅವರಿಗೆ ಅಭಿನಂದನೆಗಳು. ಹಾಗೂ ಕನ್ನಡ ಪರ ಹೋರಾಟಗಾರರಾದ ಜಯಕುಮಾರ್ ಸರ್ ಅವ್ರಿಗೂ ವಂದನೆಗಳು. ಹಾಗೂ ಜ್ಯೋತಿಷ್ಯರಾಗಿರ್ತಕ್ಕಂಥ ನಮ್ಮ ನಂಜುಂಡಸ್ವಾಮಿ ಸರ್ಗೂ ವಂದನೆಗಳು. ಇಲ್ಲಿ ಬಂದು ನೆರೆದಿರುವ ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮ ಇನ್ನೂ ನಾವು ವರ್ಷದಲ್ಲಿ ಎರಡೆರಡು ಕಾರ್ಯಕ್ರಮನ ಮಾಡ್ತಾ ಇರ್ತೀವಿ. ಇದೇ ರೀತಿ ಸಹಕಾರ ಕೊಡಬೇಕು. ರೈತರ ದಿನಾಚರಣೆ ಹಾಗೂ ಎಲ್ಲಾ ದಿನಾಚರಣೆಗಳನ್ನು ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಇಂಥ ಎರಡು ಮಾತನ್ನು ಹೇಳಿ ನನ್ನ ಮಾತನ್ನು.